Vishwa Hindu Parishad ಸ್ಥಾಪನೆಗಾಗಿ ಅರವತ್ತು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕರಿಂದ ಸೆಪ್ಟೆಂಬರ್ ನಾಲ್ಕರವರೆಗೆ ಬೆಳಗಾವಿಯ ಶಾಖಾ ಕಚೇರಿಯಲ್ಲಿ ಎರಡ್ನೂರ ಹನ್ನೊಂದು ದಂಪತಿಗಳಿಂದ ಸಮರಸತಾ ಭವನದಲ್ಲಿ ಸತ್ಯನಾರಾಯಣ ಪೂಜೆ ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ವಿಶ್ವ ಹಿಂದೂ ಪರಿಷತ್ ಬೆಳಗಾವಿ ಘಟಕದ ಪ್ರಮುಖ ಕೃಷ್ಣ ಭಟ್ ಹೇಳಿದರು.
ಹೇಳಬೇಕಾ ಅಥವಾ ನಡೀತದೆ? ಹಿಂದವಾಹ ಸೋದರ ಸರ್ವೇ ನ ಹಿಂದೂ ಪತಿತೋ ಭವೇತ್, ಮಮ ದೀಕ್ಷಾ ಹಿಂದೂ ಮಂತ್ರ ಮಮ ಮಂತ್ರ ಸಮಾನತಃ. ಈ ಧ್ಯೇಯದೊಂದಿಗೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿವಸ ಸಾಂದೀಪಿನಿಯ ಆಶ್ರಮದಲ್ಲಿ ನಮ್ಮ ಎರಡನೇ ಸರಸಂಘ ಚಾಲಕರಾದಂತಹ ಮಾಧವರಾವ್ ಸದಾಶಿವ ಗೋಳ್ಕಲ್ ಗೋಳ್ವಲ್ಕರ್ ಅವರ ಸಂಗಡ ಅವರು ಅವರ ಉಪಸ್ಥಿತಿಯಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಪೂಜ್ಯ ಸಂತರ ಮಾರ್ಗದರ್ಶನದಲ್ಲಿ ಸಾಂದೀಪಿನಿ ಆಶ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಪ್ರಾರಂಭ ಆಗಿದೆ. ಈಗ ಬರುವಂತಹ ಕೃಷ್ಣ ಜನ್ಮಾಷ್ಟಮಿಯ ದಿವಸ ಅದಕ್ಕೆ ಅರವತ್ತು ವರ್ಷ ಪೂರ್ಣ ಆಗುತ್ತೆ. ಈ ಅರವತ್ತು ವರ್ಷ ಪೂರ್ಣ ಆಗುವಂತಹ ಸಂದರ್ಭದಲ್ಲಿ ಈಗಾಗಲೇ ಸಾಮಾನ್ಯ ಎಪ್ಪತ್ತೈದು ಸಾವಿರ ಗ್ರಾಮಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಶಾಖೆ ದೇಶದ ಎಲ್ಲ ಪ್ರಾಂತ, ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ವಿಸ್ತಾರವಾಗಿದೆ. ಸುಮಾರು ಇಪ್ಪತ್ತೆರಡು ಸಾವಿರ ಗ್ರಾಮಗಳಲ್ಲಿ ದುರ್ಗಾವಾಹಿನಿ, ಎಂಟು ಸಾವಿರದ ಐದುನೂರು ಗ್ರಾಮಗಳಲ್ಲಿ ಚಟುವಟಿಕೆ ತಲುಪಿದೆ. ದೇಶದಾದ್ಯಂತ ಹದಿನಾಲ್ಕು ಸಾವಿರ ಸೇವಾ ಕಾರ್ಯ, ದೇಶದಾದ್ಯಂತ ಮೂವತ್ತ ಮೂವತ್ತಾರು ಸಾವಿರ ಸತ್ಸಂಗ, ಪ್ರತಿ ವರ್ಷ ಎಂಬತ್ತೈದು ಸಾವಿರ ಗೋರಕ್ಷಣೆ, ಕಳೆದ ಎರಡು ವರ್ಷಗಳಲ್ಲಿ ಹದಿನಾಲ್ಕು ಸಾವಿರ ಮತಾಂತರ ಆದವರನ್ನು ಮತ್ತೆ ಮಾತೃಧರ್ಮಕ್ಕೆ ಪರಿವರ್ತನೆ, ಪ್ರತಿ ವರ್ಷ ನಾಲ್ಕು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಲವ್ ಜಹಾದಿಗೆ ಬಲಿಯಾದ ಹಿಂದೂ ಮಕ್ಕಳ ರಕ್ಷಣೆ, ಪುನರ್ವಸತಿ, ದೇಶದ ಅರವತ್ತೆರಡು ಸಾವಿರ ಗ್ರಾಮದವರೆಗೂ ಬಜರಂಗ ದಳದ ಶಾಖೆಯ ವಿಸ್ತರಣೆ, ಉತ್ತರ ಕರ್ನಾಟಕದಲ್ಲಿ ಹದಿನೆಂಟು ಕಡೆ ಸೇವಾ ಕೇಂದ್ರ, ಎರಡು ಕಡೆ ಅನಾಥ ಮಕ್ಕಳ ಸಲುವಾಗಿ ಬಾಲ ಕಲ್ಯಾಣ ಕೇಂದ್ರ, ಸೇವಾ ಕಾರ್ಯಗಳ ಮೂಲಕ ಶಿಕ್ಷಣ, ಆರೋಗ್ಯ, ಸವಾಲ ಸ್ವಾವಲಂಬನೆ, ಸಮಾನತೆ ಸಿಗುವಂತೆ ವಿಶ್ವ ಹಿಂದೂ ಪರಿಷತ್ತು ಕಳೆದ ಅರವತ್ತು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದೆ. ಇನ್ನು ಹೋರಾಟದ ದೃಷ್ಟಿಯಿಂದ ನಾ ತಮಗೆಲ್ಲ ಗೊತ್ತಿದೆ, ರಾಮ ಜನ್ಮಭೂಮಿಯ ಹೋರಾಟದಲ್ಲಿ ಮುಂಚೂಣಿಯಾಗಿ ನಿಂತು ಇವತ್ತು ಭವ್ಯವಾದಂತಹ ರಾಮ ಮಂದಿರ ನಿರ್ಮಾಣ ಆಗಿರೋದು ನಮಗೆಲ್ಲ ಗೊತ್ತಿದೆ. ಅದೇ ರೀತಿ ನಮ್ಮ ತಿರುಪತಿಯಲ್ಲಿ ಮತಾಂತರ ಮಾಡುವಂಥ ಸಂದರ್ಭದಲ್ಲಿ ಸಹಿತವಾಗಿ ಹೋರಾಟ ಮಾಡಿದರು. ರಾಮ ಸೇತುವೆಯ ಸಂದರ್ಭದ ಸಹಿತವಾಗಿ ನಮ್ಮ ಹೋರಾಟ ಮುಂದುವರೆದಿದೆ. ಅದೇ ರೀತಿ ಎಲ್ಲೆಲ್ಲಿ ನಮ್ಮ ಈ ಧರ್ಮಕ್ಕೆ ಅವನತಿ ಆಗತ್ತೋ ಅಂಥ ಎಲ್ಲ ಸಂದರ್ಭಗಳಲ್ಲೂ ಸಹಿತವಾಗಿ ವಿಶ್ವ ಹಿಂದೂ ಪರಿಷತ್ ಹೋರಾಟ ಮಾಡಿದೆ. ಇವಾಗ ಎರಡು ಸಾವಿರ ಹದಿನೇಳರಲ್ಲಿ ಎಲ್ಲ ಸಮಾಜ ಬಂಧುಗಳನ್ನು ಒಟ್ಟಿಗೆ ಸೇರಿಸಿ ಮೂರು ಲಕ್ಷಕ್ಕೂ ಅಧಿಕ ಹಿಂದೂ ಬಾಂಧವರನ್ನು ಸೇರಿಸಿ ಉಡುಪಿಯಲ್ಲಿ ಒಂದು ದೊಡ್ಡ ಧರ್ಮ ಸಮ್ಮೇಳನ ಆಯಿತು. ಅಲ್ಲಿ ಸುಮಾರು ಎರಡೂವರೆ ಸಾವಿರ ಸಂತರು ಭಾಗವಹಿಸಿದರು. ಈ ಮೂಲಕವಾಗಿ ಎಲ್ಲೆಲ್ಲಿ ಅಸ್ಪೃಶ್ಯತೆಯನ್ನು ದೂರ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅದೆಲ್ಲ ಕಾರ್ಯಗಳನ್ನು ವಿಶ್ವ ಹಿಂದೂ ಪರಿಷತ್ತು ಸತತವಾಗಿ ಮಾಡಿದೆ. ನಮ್ಮ ರಾಮ ಮಂದಿರದ ಪ್ರಾರಂಭದಲ್ಲಿ ಏನು ಅದು ಶಂಕುಸ್ಥಾಪನೆ ಆಗತ್ತೆ ಅಂಥ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಕಾಮೇಶ್ವರ್ ಚೌಪಾಲ್ ಅಂತ ಬಿಹಾರದ ಒಬ್ಬ ಅತಿ ಹಿಂದುಳಿದ ಸಮಾಜದ ವ್ಯಕ್ತಿಯನ್ನು ಆ ಕಾರ್ಯಕ್ರಮದಲ್ಲಿ ಅಡಿಗಲ್ಲು ಸಮಾರಂಭವನ್ನು ಸಹಿತವಾಗಿ ಮಾಡಿದ್ದು ತಮಗೆಲ್ಲ ಗೊತ್ತಿದೆ. ಎಂಥೆಂಥ ಸಂದರ್ಭದಲ್ಲೂ ಸಹಿತವಾಗಿ ವಿಶ್ವ ಹಿಂದೂ ಪರಿಷತ್ತು ಇಡೀ ಹಿಂದೂ ಸಮಾಜವನ್ನು ಒಂದುಗೂಡಿಸುವಂತಹ ಕಾರ್ಯವನ್ನು ಕಳೆದ ಅರವತ್ತು ವರ್ಷದಿಂದ ಮಾಡ್ತಾ ಇದೆ. ಈಗ ಮತಾಂತರವನ್ನು ನಿಲ್ಲಿಸಬೇಕು, ಭಯೋತ್ಪಾದನೆ ಹೋಗಿ ತೊಲಗಬೇಕು, ಬೇರೆ ದೇಶದಿಂದ ನುಸುವಂತಹ ಕಾರ್ಯ ನಿಲ್ಲಬೇಕಂದ್ರೆ ಕೇವಲ ವಿಶ್ವ ಹಿಂದೂ ಪರಿಷತ್ ಒಂದರಿಂದನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಇಡೀ ಹಿಂದೂ ಸಮಾಜ ತನ್ನದು ಅಂತೇಳಿ ತಿಳ್ಕೊಂಡು ಕೆಲಸ ಮಾಡಬೇಕು. ಆ ದೃಷ್ಟಿಯಿಂದ ವಿಶ್ವ ಹಿಂದೂ ಪರಿಷತ್ ತನ್ನ ಕಾರ್ಯವನ್ನು ವಿಸ್ತಾರ ಮಾಡುವ ದೃಷ್ಟಿಯಿಂದ ಪ್ರತಿ ಪ್ರಖಂಡ ಅಂದರೆ ಸುಮಾರು ಒಂದು ಲಕ್ಷ ಜನಸಂಖ್ಯೆ ಇರುವಂತಹ ಪ್ರದೇಶದಲ್ಲಿ ಬೇರೆ ಬೇರೆ ಸಮಾಜದ ತಾಯಂದಿರನ್ನು, ಬೇರೆ ಬೇರೆ ಸಮಾಜದ ಪ್ರಮುಖರನ್ನು, ಬೇರೆ ಬೇರೆ ಜಾತಿಯ ಸಮಾಜದ ಯಾರು ಗಣ್ಯರಿರ್ತಾರೋ ಅವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಕಮಿಟಿ ಮಾಡಿಕೊಂಡು ಪ್ರತಿಯೊಂದು ಪ್ರಖಂಡದಲ್ಲಿ ಈ ಕಾರ್ಯವನ್ನು ಮಾಡ್ತಾ ಇದೆ. ಇವತ್ತು ಬಾಂಗ್ಲಾದೇಶದಲ್ಲಾದಂತಹ ಘಟನೆ ನಮ್ಮ ಕಣ್ಣ ಮುಂದೆ ಇದೆ. ಇಂತಹ ಸಂದರ್ಭದಲ್ಲಿ ಎಲ್ಲದಕ್ಕೂ ಉತ್ತರ ಅಂತಂದರೆ ನಾವು ಎಲ್ಲ ಹಿಂದೂ ಸಮಾಜದವರು ಮನೆಯಿಂದ ಹೊರಗೆ ಬಂದು ತಮ್ಮ ಹತ್ತಿರದ ಮಂದಿರದಲ್ಲಿ ಕನಿಷ್ಠ ಪಕ್ಷ ಒಂದು ಮೂರು ಓಂಕಾರ, ಅದರ ನಂತರ ಶ್ರೀರಾಮ ಹದಿಮೂರು ತಾರಕ ಮಂತ್ರ, ಅಥವಾ ತಮಗೆ ಗೊತ್ತಿರುವಂತಹ ಶಿವಾಷ್ಟಕ ಇರ್ಬೋದು, ಯಾವುದೇ ರೀತಿಯ ದೇವಿಯ ಆರಾಧನೆ ಇರ್ಬೋದು, ಅದು ಮಾಡ್ತಾ ಮಾಡ್ತಾ ಒಂದು ಜಯಘೋಷವನ್ನು ನಾವು ಕೊಡ್ತೀವಿ ಪ್ರತಿಯೊಂದು ಮಂದಿರಕ್ಕೆ. ಈ ಭಾರತಕ್ಕೆ ಒಳ್ಳೆಯದಾಗಲಿ, ಈ ಭಾರತದ ಅಭ್ಯುದಯ ಆಗಲಿ, ಈ ಹಿಂದೂಗಳ ಸಮಾಜ ಒಂದಾಗಿ ಬಾಳಲಿ, ನಮ್ಮ ಮಾರ್ಗದರ್ಶನ ಮಾಡ್ತಾ ಇರುವಂತಹ ಶ್ರೇಷ್ಠ ಸಂತರು ಇದು ಎಲ್ಲ ಕಡೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರೆಲ್ಲರ ಸಹಕಾರವನ್ನು ಪಡೆದು, ಸಮಾಜದ ಎಲ್ಲ ಬಂಧುಗಳ ಸಹಕಾರವನ್ನು ಪಡೆದು, ನಮ್ಮದು ಮೇಲು ಕೀಳು ಹೇಳುವಂಥ ಭಾವನೆ ಇದು ನಮಗೆ ಒಂದು ದೊಡ್ಡ ಶಾಪ. ನಾವು ಈ ಅಸ್ಪೃಶ್ಯತೆ ನಿವಾರಣೆ ಆಗಬೇಕಂತಂದರೆ ಇದು ಯಾವುದೇ ಭಾಷಣದಿಂದ ಆಗುವಂಥ ಸಾಧ್ಯ ಇಲ್ಲ. ಇದು ಪ್ರೀತಿ ವಿಶ್ವಾಸದಿಂದ ಆಗುವಂಥದ್ದು. ಇದು ನಮ್ಮದು ಹೇಳುವಂಥ ಭಾವನೆ. ಯಾವ ದೇಶದಲ್ಲಿ ಎಲ್ಲರಲ್ಲಿ ಆತ್ಮ ಇದ್ದಾನೆ, ಎಲ್ಲರಲ್ಲಿ ಪರಮಾತ್ಮ ಇದ್ದಾನೆ, ನನಗೇನು ಬೇಕೋ ಅದೇ ಬೇರೆಯವರಿಗೆ ಬೇಕು ಹೇಳುವಂತಹ ಸಮಾನ ಮಂತ್ರವನ್ನು ಆಚರಣೆ ಮಾಡುವಂತಹ ಒಂದು ಜಾಗದಲ್ಲಿ ಈ ಅಸ್ಪೃಶ್ಯತೆ ಬಹುದೊಡ್ಡ ಶಾಪ ಹೇಳುವಂಥದ್ದನ್ನು ವಿಶ್ವ ಹಿಂದೂ ಪರಿಷತ್ತು ತನ್ನ ಜೀವನದಲ್ಲಿ ಸಾಕಾರ ಮಾಡಿಕೊಳ್ಳುವಂತಹ ಕೆಲಸವನ್ನು ಸ್ವತಃ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಈ ಮೂಲಕವಾಗಿ ಸಮಾಜದ ಎಲ್ಲ ವರ್ಗಗಳನ್ನು ನಾವು ತಗೊಂಡು ಹೋಗುವಂಥ ಕಾರ್ಯ ನಡೀತಾ ಇದೆ. ಕೇವಲ ನಮ್ಮ ದೇಶದಲ್ಲಿ ಒಂದೇ ಅಲ್ಲ, ನಲವತ್ತು ರಾಷ್ಟ್ರಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯ ನಡೀತಾ ಇದೆ. ಈ ಕಾರ್ಯಕ್ಕೆ ತಾವೆಲ್ಲರೂ ಹೆಚ್ಚಿನ ಒಂದು ಮಾಹಿತಿಯನ್ನು ಸಮಾಜಕ್ಕೆ ಕೊಡಬೇಕು ಮತ್ತು ಎಲ್ಲರೂ ಕಾರ್ಯಕರ್ತರು ತಮ್ಮ ತಮ್ಮ ಕೈಲಾದಂತಹ ಒಂದು ಸೇವೆಯನ್ನು, ಜಾಗೃತಿಯನ್ನು ಮಾಡಬೇಕು ಹೇಳುವಂಥ ವಿನಂತಿಯನ್ನು ವಿಶ್ವ ಹಿಂದೂ ಪರಿಷತ್ ತಮ್ಮೆಲ್ಲರಲ್ಲೂ ಮಾಡುತ್ತೆ.
ಶುಕ್ರವಾರ ಬೆಳಗಾವಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ಅರವತ್ತು ವರ್ಷಗಳಿಂದ ವಿಶ್ವ ಹಿಂದೂ ಪರಿಷತ್ ತೆಗೆದುಕೊಂಡ ಹೋರಾಟಗಳಲ್ಲಿ ಪ್ರಮುಖವಾಗಿ ಶ್ರೀರಾಮ ಜನ್ಮಭೂಮಿ, ಅಮರನಾಥ್, ರಾಮ್ ಸೇತು ಮತ್ತು ತಿರುಪತಿಯಲ್ಲಿ ಮತಾಂತರ ವಿರೋಧದಂಥ ವಿಷಯಗಳಲ್ಲಿ ಹಿಂದೂ ಸಮಾಜದ ಸಂತರು, ಸಮಾಜದ ಮುಖಂಡರನ್ನ ಮುಖ್ಯವಾಹಿನಿಯಲ್ಲಿ ಜೋಡಿಸುವ ಪ್ರಯತ್ನ ನಡೆದಿದ್ದು ಇತಿಹಾಸದ ಪುಟದಲ್ಲಿ ದಾಖಲಾಗಿದೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.